ಹಾಯ್, ಎಲ್ರಿಗೂ ನಮಸ್ಕಾರ. ಆತ್ಮೀಯ ವೀಕ್ಷಕ ಬಾಂಧವರಿಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನು ಅಂತಂತಂದರೆ, ನಿಮಗೆ ಕಾಣಿಸ್ತಾ ಇದೆ, ಏನಂತ ಕಾಣಿಸ್ತಿದೆ? ಲೋಹಗಳು ಅಂತ ಇದೆ ಮತ್ತು ಅಲೋಹಗಳು ಅಂತಿದೆ. ಸೊ ಇಲ್ಲಿ ಏನು ಮಾಡ್ತಾ ಹೋಗ್ತೀನಿ ಅಂತಂತಂದರೆ, ಲೋಹಗಳ ಗುಣಲಕ್ಷಣಗಳು ಮತ್ತು ಅಲೋಹಗಳ ಗುಣಲಕ್ಷಣಗಳ ಬಗ್ಗೆ ಹೇಳ್ತೀನಿ. What are characteristics of metals and what are characteristics of non metals ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಅಥವಾ ಭೌತಿಕ ಲಕ್ಷಣಗಳು ಅಥವಾ ಈ ಲೋಹಗಳು ಮತ್ತು ಅಲೋಹಗಳ ವ್ಯತ್ಯಾಸವನ್ನು ನಾನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ, ಒಂದೊಂದಾಗಿ ನಾವೇನು ಮಾಡ್ತಾ ಹೋಗೋಣ, ತಿಳ್ಕೊಳ್ತಾ ಹೋಗೋಣ. ಎಸ್, ಲೋಹಗಳು ಅಂತಿದ್ದಾವೆ. ಸೊ ಲೋಹಗಳಂತಿದ್ದಾವಲ್ಲ, ಸೊ ನೋಡಿಲಿ, ಲೋಹಗಳು ಹೊಳೆಯುವ ಮೇಲ್ಮೈಯನ್ನು ಹೊಂದಿದವೆ. ಎಸ್, ಲೋಹಗಳು ಹೊಳೆಯುವ ಮೇಲ್ಮೈಯನ್ನು ಹೊಂದಿದ್ರೆ, ಆದರೆ ಅಲೋಹಗಳು ಏನಾಗಿರ್ತವೆ? ಹೊಳೆಯುವ ಮೇಲ್ಮೈಯನ್ನು ಹೊಂದಿರುವುದಿಲ್ಲ. ಆದರೆ ಅಯೋಡಿನನ್ನು ಹೊರತುಪಡಿಸಿ, ನೆನ್ಪಿಟ್ಕೊಂಡಿರಿ. ಮೊದಲನೇ ಪಾಯಿಂಟ್ ಏನು ಅಥವಾ ವ್ಯತ್ಯಾಸ ಏನು? ಲೋಹಗಳು ಹೊಳೆಯುವ ಮೇಲ್ಮೈಯನ್ನು ಹೊಂದಿದ್ರೆ ಅಲೋಹಗಳು ಹೊಳೆಯುವ ಮೇಲ್ಮೈಯನ್ನು ಹೊಂದಿಲ್ಲ. ಯಾವುದನ್ನು ಹೊರತುಪಡಿಸಿ? ಅಯೋಡಿನನ್ನು ಹೊರತುಪಡಿಸಿ. ಅಯೋಡಿನ್ ಮಾತ್ರ ಹೊಳೆಯುತ್ತದೆ. ಎರಡನೇ ಪಾಯಿಂಟಿಗೆ ಬರೋಣ. ಲೋಹಗಳು ತನ್ಯತೆ, ಕುಟ್ಯತೆ ಹಾಗೂ ಶಾಬ್ದನ ಗುಣವನ್ನು ಹೊಂದಿದವೆ. ಅದೇ ಅಲೋಹಗಳು ತನ್ಯತೆ ಗುಣವನ್ನು ಹೊಂದಿಲ್ಲ, ಕುಟ್ಯತೆ ಗುಣವನ್ನು ಹೊಂದಿಲ್ಲ, ಶಾಬ್ದನ ಗುಣವನ್ನು ಕೂಡ ಹೊಂದಿಲ್ಲ. ಮುಂದಿನ ತರಗತಿಯಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ, ತನ್ಯತೆ ಅಂದ್ರೇನು, ಕುಟ್ಯತೆ ಅಂದ್ರೇನು, ಶಾಬ್ದನ ಅಂತಂದ್ರೇನು ಎಲ್ಲನೂ ಹೇಳ್ತೀನಿ. ಇಲ್ಲಿ ಸಿಂಪಲ್ ಹೇಳಬೇಕು ಅಂತಂತಂದರೆ, ತನ್ಯತೆ ಅಂತಂತಂದರೆ ತಂತಿಗನ್ನಾಗಿ ಮಾರ್ಪಡುವಂಥದ್ದು ಲೋಹಗಳನ್ನು. ಕುಟ್ಯತೆ ಅಂತಂತಂದರೆ ಲೋಹಗಳನ್ನು ಕುಟ್ಟಿ ಕುಟ್ಟಿ ಹಾಳೆಗಳನ್ನಾಗಿ ಮಾಡುವಂತಹ ಒಂದು ವಿಧಾನ. ಶಾಬ್ದನ ಗುಣ ಅಂತಂದ್ರೇನು? ಶಬ್ದ ಬರ್ತವೆ. ಬಟ್ ಇಲ್ಲಿ ಅಲೋಹಗಳಲ್ಲಿ ಇವ್ಯಾವೂ ಕೂಡ ಇಲ್ಲ, ನೆನ್ಪಿಟ್ಕೊಂಡಿರಿ. ಮೂರನೇದಕ್ಕೆ ಹೋಗೋಣ. ವ್ಯತ್ಯಾಸ 3, ಲೋಹಗಳು ಸಾಮಾನ್ಯವಾಗಿ ಕಠಿಣವಾಗಿರ್ತವೆ. ಲೋಹಗಳು ಸಾಮಾನ್ಯವಾಗಿ ಕಠಿಣವಾಗಿರ್ತವೆ ಅಂತಂದರೆ ಇಲ್ಲೇನಾಗಿರ್ತವೆ? ಸಾಮಾನ್ಯವಾಗಿ ಕಠಿಣವಾಗಿರುವುದಿಲ್ಲ. ಆದರೆ ಈ ಕಡೆ ಬನ್ನಿ, ಲೋಹಗಳಿದಾವಲ್ಲ, ಈ ಎಲ್ಲವೂ ಕೂಡ ಘನ ಸ್ಥಿತಿಯಲ್ಲಿರ್ತವೆ. ನೋಡಿ, ಲೋಹಗಳು ಘನ ಸ್ಥಿತಿಯಲ್ಲಿರ್ತವೆ. ಯಾವುದನ್ನು ಹೊರತುಪಡಿಸಿ? ಕೆಂಪು ಕಲರ್ ಬರ್ದಿದ್ದೀನಿ ನೋಡಿ, ಪಾದರಸವನ್ನು ಹೊರತುಪಡಿಸಿ. ಪಾದರಸ ದ್ರವ ರೂಪದ ಲೋಹ, ನೆನ್ಪಿಟ್ಕೊಂಡಿರಿ, ದ್ರವ ರೂಪದ ಲೋಹ ಪಾದರಸ. ಅದೇ ಅಲೋಹಕ್ಕೆ ಬರ್ತೀನಿ, ಇಲ್ಲಿ ಕಠಿಣವಾಗಿರುವುದಿಲ್ಲ. ಬಟ್ ಇಲ್ಲಿ ಯಾವ ಸ್ಥಿತಿಯಲ್ಲಿದ್ದಾವೆ ಅಂತಂತಂದರೆ, <coughs> ಅಲೋಹಗಳು ಘನ, ದ್ರವ ಮತ್ತು ಅನಿಲ ಸ್ಥಿತಿಯಲ್ಲಿರ್ತವೆ. ದ್ರವ ರೂಪದಲ್ಲಿರುವಂತಹ ಅಲೋಹವನ್ನು ಹೆಸರಿಸಿ ಅಂತ ಏನಾದ್ರು ಕೇಳಿದ್ರೆ ನಾವು ಬ್ರೋಮಿನ್ ಅಂತ ಹೇಳಬೇಕಾಗಿರ್ತದೆ. ಇನ್ನೊಂದು ವ್ಯತ್ಯಾಸಗಳಿಗೆ ಬರೋಣ. ಇನ್ನೊಂದು ವ್ಯತ್ಯಾಸನು, ಲೋಹಗಳ ಸಂಖ್ಯೆ ಹೆಚ್ಚಿದೆ, ಅಲೋಹಗಳ ಸಂಖ್ಯೆ ಕಡಿಮೆ ಇದೆ. ನೆಕ್ಸ್ಟು, ಅತಿ ಹೆಚ್ಚು ಕರಗುವ ಬಿಂದುವನ್ನು ಲೋಹಗಳು ಹೊಂದಿದವೆ, ಕಡಿಮೆ ಕರಗುವ ಬಿಂದುಗಳನ್ನು ಅಲೋಹಗಳು ಹೊಂದಿದವೆ. ಅದೇ ಥರ ಲೋಹಗಳು ಉಷ್ಣ ಮತ್ತು ವಿದ್ಯುತ್ ವಾಹಕಗಳಾಗಿದ್ದಾವೆ, ಅಲೋಹಗಳು ದುರ್ಬಲ ಉಷ್ಣ ಮತ್ತು ವಿದ್ಯುತ್ ವಾಹಕಗಳಾಗಿದ್ದಾವೆ. It means ಏನು ಅಂತಂತಂದರೆ, ಉಷ್ಣ ಮತ್ತು ವಿದ್ಯುತ್ ವಾಹಕಗಳಂತಂದ್ರೇನು? ಲೋಹಗಳು ಉಷ್ಣವನ್ನು ಹರಿದು ಬಿಡ್ತವೆ ಮತ್ತು ವಿದ್ಯುತ್ತನ್ನು ಹರಿದು ಬಿಡ್ತವೆ. ಆದರೆ ಅಲೋಹಗಳು ಉಷ್ಣವನ್ನು ಮತ್ತು ವಿದ್ಯುತ್ತನ್ನು ಹರಿದು ಬಿಡೋದು ತೀರಾ ವಿರಳ, ಕಡಿಮೆ. ಅದಕ್ಕಾಗಿ ನಾನು ದುರ್ಬಲ ಅಂತ ಇಲ್ಲಿ ಪದ ಬಳಸಿದ್ದೀನಿ. ನೆಕ್ಸ್ಟ್ ಬರ್ತೀನಿ, ಇನ್ನೊಂದು ವ್ಯತ್ಯಾಸ. ಎಕ್ಸಾಂಪಲ್ ಕೊಡೋಣ. ಲೋಹಗಳಿಗೆ ನಾವು ಬಳಸ್ತೀವಲ್ಲ, ಚಿನ್ನ, ಬೆಳ್ಳಿ, ಕಬ್ಬಿಣ, ಸೀಸ, ಸತು, ಸೋಡಿಯಂ, ಮೆಗ್ನೀಷಿಯಂ, ಅಲ್ಯೂಮಿನಿಯಂ ಇವೆಲ್ಲವೂ ಕೂಡ ಲೋಹಗಳಿಗೆ ಉದಾಹರಣೆಯಾಗಿದ್ದಾವೆ. ಹಾಗಾದರೆ ಅಲೋಹಗಳಿಗೆ ಉದಾಹರಣೆ ಕಾರ್ಬನ್, ಸಲ್ಫರ್, ಅಯೋಡಿನ್, ರಂಜಕ, ಆಕ್ಸಿಜನ್, ಹೈಡ್ರೋಜನ್ ಇವೆಲ್ಲವೂ ಕೂಡ ಅಲೋಹಗಳಿಗೆ ಉದಾಹರಣೆಯಾಗಿದ್ದಾವೆ. Next one of the last point ಇದೆ. ಏನು? ಲೋಹಗಳು ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡನ್ನು ಉಂಟು ಮಾಡ್ತವೆ. ನೆನ್ಪಿಟ್ಕೊಂಡಿರಿ, ಲೋಹಗಳು ಏನಾದರೂ ನೀರಿನ ಜೊತೆ ವರ್ತಿಸ್ತಾ ಇದ್ದಾವೆ ಅಂತಂತಂದರೆ ಪ್ರತ್ಯಾಮ್ಲೀಯ ಆಕ್ಸೈಡನ್ನು ಉಂಟು ಮಾಡ್ತದೆ. For example calcium hydroxide, potassium hydroxide, magnesium hydroxide ಇವೆಲ್ಲವೂ ಕೂಡ ಆಕ್ಸೈಡ್ ಅಂತ ಬಂದರೆ ಇವೆಲ್ಲವೂ ಕೂಡ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು. ನೆನ್ಪಿಟ್ಕೊಂಡಿರಿ, ಲೋಹಗಳು ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡನ್ನು ಉಂಟು ಮಾಡಿದ್ರೆ, ಅದೇ ಅಲೋಹಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡ್ತದೆ. ಇಷ್ಟು ಲೋಹಗಳು ಮತ್ತು ಅಲೋಹಗಳಿಗಿರುವಂತಹ ವ್ಯತ್ಯಾಸ ನೆನ್ಪಿಟ್ಕೊಂಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ಕ್ಲಾಸನ್ನು, ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ. Bye bye, take care.